Ayyappa ಈಗ ಅಲ್ರಿ, ಸಣ್ಣ ಇರ್ತಾ ಅಯ್ಯಪ್ಪ ಪೂಜೆ ಮಾಡ್ತಾನಂದ್ರೆ ಪ್ರಸಾದಕ್ಕೆ ಓಡೋಕಿತ್ತು ನನ್ನ ಮಗ. ಅಯ್ಯಪ್ಪ ಅಯ್ಯಪ್ಪ ಅಂತೇಳಿ ಭಾಳ ಕನಸಿತ್ತು ಸರ್. ನನ್ನ ಮಗ ಒಟ್ಟು ಗೌರ್ಮೆಂಟ್ ನೌಕರಿ ಮಾಡ್ತಾನೆ, ಒಟ್ಟು ನೇವಿ ಆಗಲಿ, ಏರ್ಫೋರ್ಸ್ ಆಗಲಿ, ಆರ್ಮಿ ಆಗಲಿ, ಒಟ್ಟು ದೇಶ ಸೇವೆ ಮಾಡ್ತಾನೆ ಅಂತಿತ್ತು. ನಾ ಹೇಳಿದ್ದೆ, ಅವ್ನು ನೇವಿ ಹೊಕ್ಕ್ಯಾ, ನೇವಿ ಹೊಕ್ಕಣ ಅಂತ ಎಲ್ಲ ಅವ್ರ ಬಗ್ಗೆ ಕೇಳ್ಕೊಂಡೆ. ಟ್ರೈನಿಂಗ್ ಕೊಡ್ತಾರೆ ಪಪ್ಪ ನೇವಿದಂತ, ನಿನಗೆ ಆಕತ್ತಿಲ್ಲ ನೋಡಿ ಮಗ, ಆದಾಗೆಲ್ಲ ಆರ್ಮಿಗೆ ಹೋಗಂತಿದ್ದೆ. ಆಕತ್ ಪಪ್ಪ, ನಾ ಏನಾರು ಮಾಡ್ತಾನೆ, ಎಲ್ಲಿ ಟ್ರೈನಿಂಗ್ ಕೊಡ್ತಾರೆ ಅದನ್ನು ಅಣ್ತಮ್ಮಗಳು ಎಲ್ಲರೂ ಸಪೋರ್ಟ್ ಮಾಡಿದ್ರು. ನೀ ಏನು ಕಲಿತಿ ಕಲಿ ಕಲಿ, SLC ಮ್ಯಾಲೆ ಕಲಿ, ಕಂಪ್ಯೂಟರ್ ಕ್ಲಾಸ್ ಹಚ್ಚಿದ್ವಿ, SLC ಮೇಲೆ ಹಾಕೊಂಡಿಲ್ಲ, ಫಸ್ಟ್ ಇಯರ್ ಮುಗಿಸು, ಡಿಗ್ರಿ ಮುಗಿಸು.
ಮೊದಲನೇ ಬಾರಿ ಮಾಲೆ ಹಾಕಿದ್ದಾರೆ.
ಮೊದಲೇ ಬಾರಿ ಬಾಲಿ ಹಾಕಿದ್ರಿ ರೀ. ಆದ್ರೆ ಅಯ್ಯಪ್ಪ ಸ್ವಾಮಿ
ಕಳೆದ 30 ದಿನಗಳಿಂದ ವೃತ ಮಾಡಿದ್ರು ಅಯ್ಯಪ್ಪನಿಗಾಗಿ.
ಭಾಳ ವ್ರತ ಮಾಡ್ತಿದ್ರಿ ಕಟ್ಟಿನಿಟ್ಟು. ಅಯ್ಯಪ್ಪ ಈಗ ಅಲ್ರಿ, ಸಣ್ಣ ಇರ್ತಾ ಅಯ್ಯಪ್ಪ ಪೂಜೆ ಮಾಡ್ತಾನಂದ್ರೆ ಪ್ರಸಾದಕ್ಕೆ ಓಡೋಕಿತ್ತು ನನ್ನ ಮಗ. ಅಯ್ಯಪ್ಪ ಅಯ್ಯಪ್ಪ ಅಂತೇಳಿ ಇಷ್ಟದ ಆರಾಮಿಲ್ಲ ಅಂತ ಮಕ್ಕೊಂದ್ರು ಎಲ್ಲರಿಗೂ ತ್ರಾಸ ಐತೆ. ನನ್ನ ಮಗ ಅಯ್ಯಪ್ಪನ ಜಪ ಮಾಡಂದ್ರಿ, ಪಪ್ಪ ಆರಾಮಕ್ಕನ್ನ ಎಲ್ಲರೂ ಧೈರ್ಯ ಕೊಡ್ತೀನಿ ನನ್ನ ಮಗ ಬಂದವ್ರು ಗಟ್ರಿಗೂ. ಪಪ್ಪ ನಾ ಆರಾಮಕ್ಕನಿ, ಆರಾಮಿರಿ, ಚಿಂತಿಸಿ ಮಾಡಬ್ಯಾಡ್ರಿ ಅಂತಿತ್ತು. ಆದ್ರೆ ಆ ನೋವು ಹೇಳಿಲ್ಲ ನನಗೆ, ಅದು ಒಳಗೆ ನೋವು ಹೇಳ್ಕೊಳ್ಳಿಲ್ಲ.
ಅದೇ ಅಯ್ಯಪ್ಪನ
ಅದು ಧೈರ್ಯ ತೊಗೊಂತಿದ್ದು, ನಮಗೆ ಧೈರ್ಯ ಕೊಡ್ತು ನನ್ನ ಮಗ. ಒಟ್ಟು ತನ್ನ ನೋವು ಹೇಳ್ಕೊಳ್ಳಾರ್ದೆ ನನ್ನ ಬಿಟ್ಟು ಹೋಗ್ಬಿಡ್ತೀವಿ. ಅದು ನೋವು ಯಾರಿಗೆ ಬ್ಯಾಡ್ರಿ ಅಪ್ಪ. ನನ್ನ ಮಗ ಅಂತ ಮಗ ಹುಟ್ಟಿ ಬರೋಂಗಿಲ್ಲ. ಹುಲಿ ಹಂಗೆ ಸಾಕಿದ್ದೆ ನನ್ನ ಮಗನ, ಅಟ್ರು ಪ್ರೀತಿ ಬಿಟ್ಟೋತು. ಅಂತಂಬ್ರು ರಿಲೇಷನ್ ಅಟ್ರು ಸಪೋರ್ಟ್ ಭಾಳ ಇತ್ತು ನನ್ನ ಮಗ.
ಬಡತನದಲ್ಲೇ ಭಾಳ ಚೆನ್ನಾಗಿ ಸಾಕಿದ್ರಿ ಮಗನ್ನ.
ಹುಲಿ ಹೆಂಗೆ ಸಾಕೇನು ಸರ್, ನಮಗೆಲ್ಲ ಅಂತಿದ್ರು ಅಪ್ಪ ಮಕ್ಕಳು ಅಂತಿದ್ದಿಲ್ಲ, ಅಣ್ಣ ತಮ್ಮ ಅಂತಿದ್ರು. ಯಾರು ಕೆಟ್ಟ ಕಣ್ಣು ಬಿತ್ತೋ ನನಗೆ ಗೊತ್ತಾಗಿಲ್ಲ, ಅಣ್ಣ ತಮ್ಮ ಇದ್ದಂಗೆ ಇದ್ವಿ. ನನ್ನ ಮಗ ಏನು ಬೇಕು ಕೆಟ್ಟ ಒಟ್ಟ ಕೊರತೆ ಮಾಡ್ತಿದ್ದಿಲ್ಲ, ತಿನ್ಸಾಕ ಉಣ್ಸಾಕ. ಪಪ್ಪ ನನಗೆ ಹೊಟ್ಟೆ ಹಸತಿ, ನಾ ಏನಾರು ತಿನ್ಬೇಕು, 50 ರೂಪಾಯಿ ಹಾಕಂದ್ರೆ 50 ಯಾಕೆ 100 ತಗೋ ಮಗ ತಿನ್ನಂತಿದ್ದೆ, ನಾ ಉಪವಾಸ ಇರಬೇಡ ಅಂತಿದ್ದೆ.
ಕೋವಿಡ್ ಸಮಯದಲ್ಲಿ ತರಕಾರಿ
ಕೋವಿಡ್ ಸಮಯದಲ್ಲಿ ಸರ್, ಸಣ್ಣ ಮಗ ಅವಾಗ ಸೈಕಲ್ ಮೇಲೆ ಹೋಗಿ ಕೆಲಸ ಮಾಡಿ APMC ಮುಂಜಾನೆ 5 ಗಂಟೆಗೆ ಹೋಗಿ ಕೆಲಸ ಮಾಡಿ ಅವ್ರು ಕೊಟ್ಟಿದ್ದ ತರಕಾರಿ ತಂದು ಅದನ್ನು ಮಾರಿ ನಮ್ಮ ಮನೆಗೆ ಕೊಡ್ತಿದ್ದ.
ಜೀವನ ಸಾಗಿಸ್ತಿದ್ದೆ
ಪಪ್ಪ ಮನೆಗೆ ಇಟ್ಕೋರಿ ಖರ್ಚಿಗೆ ಬರ್ತಿತ್ತಂತೆ, ನಮಗೆ ಧೈರ್ಯ ಕೊಡ್ತಿದ್ದ ಆಟ ಸಣ್ಣ ಮಗ ಅವಾಗ.
ಅಂತ ಮಗ ಇವತ್ತು.
ಅಂಥ ಮಗ ನನಗಿಲ್ಲ, ಯಾರಿಗೂ ಹುಟ್ಟೋಂಗಿಲ್ಲ. ಇದ್ದೊಬ್ಬ ಮಗನ ದೇವ್ರು ಕಿತ್ಕೊಂಡ್ಬಿಟ್ಟ. ನನ್ನ ಮನೆ ಕತ್ಲಾಗಿ ಹೋದ್ ಸರ್, ನನ್ನ ಮನೆ ಕತ್ಲಾದ ನಾ ಯಾರಿಗಂತ ಕರೀಲಿ ಮಗ ಅಂತ. ನನ್ನ ಮಗನ ಕೊಡ್ರಿ ಸರ್, ತಂದು ಕೊಡ್ರಿ ಸರ್ ನನ್ನ ಮಗನ ಕೊಡ್ತೀರಾ ಸರ್?
ತಮ್ಮ ಹೆಸರು?
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.